ீஸ் மைசூர் சில் சாரீஸ் பனாரஸ் சில் சாரீஸ் போச்சம்பி சில் சாரீஸ் இக்கத் சில் டிஷ் சில் சாஃப்ட் சில் வெடிங் கலெக்ஷன் ஆல்சோ அவை சாரீஸ் ரம்ர ஷர் பஞ்சே குர்த்தி ஃபான்சி சாரீஸ் சாரி பெட்டிகோட்டு பிரியக்கம எல்லா ரீதியாக ಪಿಪಿಆರ್ ಸಿಲ್ಕ್ ಬಗೆಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ ಹೆಬ್ಬಟ್ಟ ಗ್ರಾಮದ ಜನಸಾಮಾನ್ಯರ ವಿಶ್ವಾಸವೇ ಈ ದಿನ ಮಹಾದ್ವಾರ ನಿರ್ಮಾಣಕ್ಕೆ ಪೂಜಾ ಕಾರ್ಯಕ್ರಮ ಹಾಗೂ ಗುದ್ದಲಿ ಪೂಜೆ ಸಮಾಜ ಸೇವಕರು ಗ್ರಾಮ ಪಂಚಾಯಿತಿ ಸದಸ್ಯರು ಎಚ್ಎಂ ಕುಮಾರ್ ಎಲ್ಲರ ವಿಶ್ವಾಸ ಪಡೆದು ಮುಂದಾಳತ್ವದಲ್ಲಿ ನಡೆಸಿದ್ರು ಶ್ರೀ ಚೌಡೇಶ್ವರಿ ದೇವಿ ಅಮ್ಮನವರು ಎಲ್ಲ ಸಮುದಾಯಗಳ ಕುಟುಂಬಗಳ ಜೀವನದ ಆಶೀರ್ವಾದ ಸಿಗಲಿರುವ ಹಾಗೂ ಪುರಾತನ ಕಾಲದ ಪ್ರಸಿದ್ಧ ಭಕ್ತರ ಕೋರಿಕೆಗಳ ಪವಾಡ ಮಹಿಮೆ ಹೆಸರು ಪಡೆದಿರುವ ಹೆಬ್ಬಟ್ಟ ಗ್ರಾಮದ ಎಲ್ಲ ಜನಸಾಮಾನ್ಯರ ಹಾಗೂ ಏಳು ಗ್ರಾಮಗಳ ಭಕ್ತರ ಸಾರ್ವಜನಿಕ ರ ಹಾಗೂ ಚೌಡೇಶ್ವರಿ ದೇವಿ ಎಲ್ಲ ಧಾನಿಗಳು ಮತ್ತು ಸಮಸ್ತ ಜನತೆಯ ಮತ್ತು ಈ ಭಾಗದ ಎಲ್ಲ ಜನಸಾಮಾನ್ಯ ಮತ್ತು ಸುತ್ತಮುತ್ತ ಗ್ರಾಮಗಳ ಎಲ್ಲರ ವಿಶ್ವಾಸ ಪಡೆದು ಈ ದಿನ ದೇವಸ್ಥಾನದ ಬಳಿ ಸುಮಾರು ಹನ್ನೆರಡು ಲಕ್ಷ ವೆಚ್ಚದಲ್ಲಿ ಮಹಾದ್ವಾರ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು ಹೆಬ್ಬಟ್ಟ ಗ್ರಾಮದ ಜನರ ವಿಶ್ವಾಸ ಪಡೆದ ಯುವ ಮುಖಂಡ ರಮೇಶ್ ಗೌಡ ಅವರು ಮಾತನಾಡಿ ಪ್ರಸನ್ನ ಚೌಡೇಶ್ವರಿ ದೇವಾಲಯದ ಮಹಾದ್ವಾರ ಗೋಪುರವನ್ನು ಎಲ್ಲ ಜನಸಾಮಾನ್ಯರ ಸಮ್ಮುಖದಲ್ಲಿ ಹಾಗೂ ಗ್ರಾಮದ ಏಳು ಗ್ರಾಮಗಳ ಜನಸಾಮಾನ್ಯರು ಎಲ್ಲರೂ ಸಹಕಾರ ಎಲ್ಲರೂ ಮುಂದುವರಿಸಿ ಎಂಬುದಾಗಿ ಶುಭ ಹಾರೈಸಿದ್ರು ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಮಾತನಾಡಿ ಚೌಡೇಶ್ವರಿ ದೇವಸ್ಥಾನದ ಮಹಾದ್ವಾರದ ಸಹಕರಿಸಿದ ಗೌರವಾನ್ವಿತ ಗ್ರಾಮಗಳು ಹೆಬ್ಬಟ ಗ್ರಾಮ ಓಬನಹಳ್ಳಿ ಗ್ರಾಮ ಮೀಸಗಾನಹಳ್ಳಿ ಗ್ರಾಮ ಖ್ಯಾತಗಾನಹಳ್ಳಿ ಗ್ರಾಮ ನಲ್ಲಪಲ್ಲಿ ಗ್ರಾಮ ಮಾವಳ್ಳಿ ಗ್ರಾಮ ಪಣಸಮಾಕಲಹಳ್ಳಿ ಗ್ರಾಮ ಎಲ್ಲಾ ಗ್ರಾಮಗಳ ಇತಿಹಾಸ ಇರುವ ದೇವಸ್ಥಾನ ಚೋಳರು ಪ್ರತಿಷ್ಠಾಪನೆ ಮಾಡಿದ ದೇವಸ್ಥಾನದ ಮಹತ್ವದ ನಿರ್ಣಯಕ್ಕೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಎಚ್ಎಂ ಕುಮಾರ್ ಅವರ ಮುಂದಾಳತ್ವದಲ್ಲಿ ಎಲ್ಲರೂ ಸಹಕಾರ ಅಭಿವೃದ್ದಿಗೆ ಶ್ರೇಯಸ್ಸು ಇದೇ ಸಂದರ್ಭದಲ್ಲಿ ಜನರ ವಿಶ್ವಾಸ ಗಳಿಸಿದ್ದ ನಾಯಕ ಸಮಾಜ ಸೇವಕರು ಗ್ರಾಮ ಪಂಚಾಯಿತಿ ಸದಸ್ಯರು ಎಚ್ಎಂ ಕುಮಾರ್ ಅವರು ಮಾತನಾಡಿ ಗ್ರಾಮದಲ್ಲಿ ಪೂಜಾ ಕಾರ್ಯಕ್ರಮಗಳು ಗ್ರಾಮಗಳ ಜನಸಾಮಾನ್ಯರ ಮಾಹಿತಿಯನ್ನು ಪಡೆದು ಎಲ್ಲರ ಸಹಕಾರ ಊರಿನ ಜನರ ವಿಶ್ವಾಸ ಮುಖಾಂತರ ಸಮ್ಮುಖದಲ್ಲಿ ಸುಮಾರು ಹನ್ನೆರಡು ಲಕ್ಷ ವೆಚ್ಚದಲ್ಲಿ ಮಹಾದ್ವಾರ ನಿರ್ಮಾಣಕ್ಕೆ ಎಲ್ಲ ದಾನಿಗಳು ಕೈಜೋಡಿಸಿ ಬಹಳ ವಿಜೃಂಭಣೆಯಿಂದ ಪೂರ್ಣಗೊಳಿಸುತ್ತೇವೆ ಈ ಪೂಜಾ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರು ಮುಖಂಡರು ಹಿರಿಯರು ಗಣ್ಯರು ಊರಿನ ಜನಸಾಮಾನ್ಯರು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಗ್ರಾಮ ಪಂಚಾಯಿತಿ ಸದಸ್ಯರು ಬಂದಿರುವ ಎಲ್ಲರಿಗೂ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಎಚ್ಎಂ ಕುಮಾರ್ ಅವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು వైభవ మలరే ఆలూ శ్రీ చౌడేశ్వరి శుభ నిలయం మలరే ఆలయము కన్నుల ఈ సగనం ఆలయము ఈ సగనం శ్రీ చౌడేశ్వరి నమో చాముండేశ్వరి అది ఓ అది ಈ ದಿನ ನಾವು ಇಲ್ಲಿ ಪೂಜಾ ಕಾರ್ಯಕ್ರಮ ಕೈಗೊಂಡು ಈ ಗ್ರಾಮದಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ಒಂದು ಮಹಾದ್ವಾರ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇದು ಏಳು ಸಂಬಂಧಪಟ್ಟಿರೋ ದೇವಸ್ಥಾನ ಆಗಿರ್ತದೆ ಹಾಗಾಗಿ ಏಳು ನಾವೆಲ್ಲ ಮಾಹಿತಿ ನೀಡಿ ಈ ರೀತಿ ಮಹಾದ್ವಾರ ಕಟ್ಟಬೇಕು ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೋರಿತೀವಿ ಒಂದು ಮಹಾದ್ವಾರ ಬಂದು ಇದು ಹನ್ನೆರಡು ಲಕ್ಷ ವೆಚ್ಚ ಆಗ್ತದೆ ಹಾಗಾಗಿ ಎಲ್ಲಾ ಧಾನ್ಯಗಳನ್ನೂ ನಾವು ಜೊತೆ ಹಾಕೊಂಡು ನಮ್ಮೂರವರು ಸಹಕಾರದೊಂದಿಗೆ ಇದು ಆದಷ್ಟು ಬೇಗ ಪೂರ್ಣಗೊಳಿಸುತ್ತೆ ರಮೇಶ್ ಗೌಡ ಅಂತೇಳಿ ಯಪ್ಪಾ ಚೌಡೇಶ್ವರಿ ಪ್ರಸನ್ನ ಪ್ರಸನ್ನ ಚೌಡೇಶ್ವರಿ ದೇವಾಲಯದ ಒಂದು ಗೋಪುರವನ್ನು ಎಲ್ಲ ಏಳೂರು ಗ್ರಾಮಸ್ಥರು ಮತ್ತು ಎಪ್ಪ ಮುಖ್ಯವಾಗಿ ಗ್ರಾಮಸ್ಥರು ಮತ್ತು ಮಾವಳ್ಳಿ ಅರಟಿ ಮಾವಳ್ಳಿ ಗ್ರಾಮಸ್ಥರು ಮತ್ತು ಸೊನ್ಪ್ರದೇವ ಹಿರಿಯ ಮುಖಂಡರಾದ ಸೊನಪ್ರದೇವರು ಇವತ್ತೇನೋ ಕೆಲವು ಕಾಲ ಅಂತ ಟೈಮ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನೆಕ್ಸ್ಟು ಎಲ್ಲರೂ ಈ ವರ್ಕ್ ಸ್ಟಾರ್ಟ್ ಆಗಿದ ತಕ್ಷಣ ಬಂದು ಎಲ್ಲ ಸಹಕಾರ ನೀಡಿ ಯಾರು ಮುಂದೆ ಬಂದು ನಿಂತ್ಕೊಂಡು ಎಲ್ಲರೂ ಸಹಕಾರ ನೀಡಬೇಕಂತ ತಮ್ಮಲ್ಲಿ ಸವನೆಯ ಕೋರಿಕೆ

భగీతి గీతాం దాసుల భక్తికి నిదర్శనం శ్రీ చౌడేశ్వరి వైభవ మనరే ఆలయమో కర్మల విందోయీ సదనం వైభవ మనరే ఆలయమో కర్మల విందోయీ సదనం నమో శ్రీ చౌడేశ్వరీ మో మురీ మధిగో నందవరం భక్తుల పానిట కాశీపురం అదిగో వదివో నందవరం భక్తుల పాలిట కాశీపురం

വൈഭവ മലരെ ആലയോ കണ്ണുല ബിന്ദൂയി സദനം വൈഭവ മലരെ ആലയവോ കണ്ണുല ബിന്ദൂയി സദനം നമോ പരമേശ്വര നമോ ശ്രീ ശിവ ശങ്കര അതിവോ അതിവോ നന്ദവരം കാശിപുരം കാദി വോ നന്ദവരം

ఈ నగరం నిలచిన ఈ సకల దేవతల ఆరామౌ దక్షిణ కాశీ నందవరం శ్రీ చౌడేశ్వరి శుభ నిలయం వైభవ మల రే కన్నుల విందు ఈ సదనం వైభవ మలరే ఆలయము విందు ఈ సదనం నమో శ్రీ చౌడేశ్వరి आधिवो आधिवो ీ దేవస్థాన మహాతాయి సప్తమో ఏలూరు సంబంధ దేవస్థాన వెప్పట వ్యక్తి మ్యూజియా పంచమాత్నం మావలి ఇష్ట గ్రామ గ్రామీ మహాతాయి ఇతిహాసేవస్థాన చోళా ప్రతిష్టాప ಇದು ಪುಷ್ಕರಣಿ ಇದೆ ಆ ಪುಷ್ಕರಣಿಯಲ್ಲಿ ನೀರು ತಂದು ಇಲ್ಲಿ ಜ್ಯೋತಿ ದೇವಸ್ಥಾನ ಇದು ತುಂಬಾ ಅಂಬಾಸ ದೇವಸ್ಥಾನ ಸಾವಿರದ ಇತಿಹಾಸ ಇರುವ ದೇವಸ್ಥಾನ ಆಗಿದೆ ಇದಕ್ಕೆ ಮಹಾದ್ವರ ನಿರ್ಮಾಣ ಮಾಡುವುದಕ್ಕೆ ಆನಂದ್ ಕುಮಾರ್ ಅವರು ಮುಂದೆ ಬಂದು ಈ ಕಾರ್ಯವನ್ನು ನೆರವೇರಿಸಿದರು ಎಲ್ಲರೂ ಸಹಕಾರ ಕೊಡಬೇಕು ಎಲ್ಲರೂ ಸಹಕಾರ ಕೊಡಬೇಕು ಗ್ರಾಮ ప్రముఖరు సహకారేనే ఇవా నెరవారు ఈ సదనం నమో శ్రీ చౌడేశ్వరీ నమ